ಗೆಳೆಯ ರಾಮಗೌಡ ಈ ಮಾನಗಿ ತಾಂಡದಲ್ಲಿ ನಾನು ರಾಮ್ ಅಂದರೆ ಭಾರಿ ಆತ್ಮೀಯವಾಗಿರ್ತೀವಿ. ಚಿಕ್ಕ ಹುಡುಗಿಯಿಂದ ಭಾರಿ ಆತ್ಮೀಯವಾಗಿರ್ತೀವಿ. ಈ ಮಾನಗಿ ತಂಡದಲ್ಲಿ ನಾವು ಗೋಲಿ ಆಡಿಕೊಂಡು, ಬುಗುರಿ ಆಡಿಕೊಂಡು, ಚಿನ್ನಿದಾಂಡು ಆಡಿಕೊಂಡು ಆ ಬಾಲ್ಯ ಸ್ನೇಹಿತ ಇದೆಯಲ್ಲ, ಅದನ್ನು ಇವತ್ತು ನೆನೆಸ್ಕೋಬೇಕು. ಇವತ್ತು ಆ ಕಾಲದಲ್ಲಿ ನಾವು ಭಾರಿ ಅಂದರೆ ಭಾರಿ ಆತ್ಮೀಯವಾಗಿರ್ತೀವಿ. ಇವತ್ತು ನಮ್ಮ ರಾಮಗೌಡ ಇವತ್ತು ಇಷ್ಟು ಮಟ್ಟಿಗೆ ಬೆಳೆದಿರೋ ಕಾರಣಕ್ಕೆ ನಿಜವಾಗ್ಲೂ ನನಗೆ ಹೆಮ್ಮೆ ಆಗುತ್ತೆ, ತುಂಬ ಹೆಮ್ಮೆ ಆಗುತ್ತೆ. ಇವತ್ತು ನನ್ನ ಈ ದಿಲ್ ಮಾರ್ ಚಿತ್ರ ನನಗೆ ಇವತ್ತು ಆ ಹೀರೋ ಆಗಿ ನಟಿಸ್ತಿರ್ಬೇಕಾದ್ರೆ ನನಗೆ ಭಾರಿ ಖುಷಿಯಾಗುತ್ತೆ. ಇದೇ ತಿಂಗಳಲ್ಲಿ ಅಕ್ಟೋಬರ್ 24ಕ್ಕೆ ಈ ಚಿತ್ರ ಇವತ್ತು ಚಿತ್ರ ಮಂದಿರ ಬಿಡುಗಡೆ ಆಗಿ ನನಗೆ ಯಶಸ್ವಿ ಆಗಿಲ್ಲ ಅಂತ ನಾನು ಈ ದಿಲ್ಮಾರ್ಗೆ ಎಲ್ಲರಿಗೂ ಸಪೋರ್ಟ್ ಮಾಡಬೇಕು. ದಯಮಾಡಿ ನಮ್ಮ ಮಾನಗಿತಾಣ ಗ್ರಾಮದಲ್ಲಿ, ನಮ್ಮ ಇಡೀ ಸಿರಾ ತಾಲೂಕು, ತುಮಕೂರು ಜಿಲ್ಲೆ, ಇಡೀ ಕರ್ನಾಟಕದಂತ ಯಶಸ್ವಿ ಆಗಲಿ ಅಂತ ನಾವು ಭಾರಿ ಖುಷಿ ಅಂತ ಹೇಳ್ಕೊಳ್ತೀವಿ. ನಮಗೆ ಖುಷಿಯಾಗಿದೆ. ಇಡೀ ಚಿತ್ರರಂಗದಲ್ಲಿ ನಮಗೆ ರಾಮಗೌಡ ಬೆಳಿಬೇಕು, ನಮ್ಮ ಚಿತ್ರರಂಗದಲ್ಲಿ ರಾಮಗೌಡ ಬೆಳಿಬೇಕು. ನನಗೆ ಭಾರಿ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ ನೋಡು, ಈ ಮಾನಗಿ ತಂಡದಲ್ಲಿ ನಾವು ಎಲ್ಲ ಈ ಚಿತ್ರರಂಗದಲ್ಲಿ ನಾವು ಯಶಸ್ವಿ ಆಗಲಿ ಅಂತ ನಾವು ಬಯಸ್ತೀವಿ. ನಮಸ್ತೆ.
ಯಾವಾಗಾದ್ರೂ ಹಂಚ್ಕೊಂಡಿದ್ರ ಅವರು, ನಾನು ಈ ಥರ ನಾಯಕ ನಟನ ಆಗ್ತೀನಿ ಹೇಳಿದ್ರ?
ಹೌದು, ಮೊದಲಿಂದಾನು ತುಂಬ ರಿಯಾಲಿಟಿ ಶೋಗಳು ಮಾಡ್ತಾ ಅಪರೂಪಕ್ಕೆ ಬರ್ತಿದ್ದ, ನಮಗೆ ಸಿಗ್ತಿದ್ದ. ನಾನು ಜೊತೆಗೆ ಇರ್ತಿದ್ವಿ ನಾವು ಒಂದನೇ ಕ್ಲಾಸಿಂದನೂ. ಆಮೇಲೆ ಬೇರೆ ಹೈಸ್ಕೂಲು, PUCಗೆ ಬೇರೆ ಕಡೆ ಹೋದ. ಅದಾದಮೇಲೆ ಡಿಗ್ರಿನಲ್ಲಿ ಒಂದೇ ಪದವಿನಲ್ಲಿ ಜೊತೆಯಾಗಿ ಹೋದ್ವಿ. ಆತ ಪ್ರವಾಸೋದ್ಯಮದಲ್ಲಿ ಪದವಿಯನ್ನು ಮಾಡಿದ್ದಾನೆ, ಇದು ಪತ್ರಿಕೋದ್ಯಮದಲ್ಲಿ ಪದವಿಯನ್ನು ಮಾಡಿದ್ದಾನೆ.
ಪತ್ರಿಕೋದ್ಯಮ.
ಅದಾದಮೇಲೆ ಇದು ರಿಯಾಲಿಟಿ ಶೋ ಕಡೆ ಹೋಗಿ ಆಮೇಲೆ ಸಹ ನಿರ್ದೇಶಕನಾಗಿ ಒಂದೊಂದೇ ಕಾರ್ಯಕ್ರಮಗಳನ್ನು ಮಾಡ್ತಾ ಈ ನಟನಾಗಿ ನಟಿಸ್ತಿದ್ದಾನೆ. ಅವನಿಗೆ ಉತ್ತಮ ಭವಿಷ್ಯ ಸಿಗಲಿ ಅಂತ ನಾವು ಕೇಳ್ಕೊಳ್ತೀವಿ.
ಸರ್, ಮತ್ತೊಂದು ಪ್ರಶ್ನೆ. ಇವಾಗ ಇಂಡಸ್ಟ್ರಿನಲ್ಲಿ ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಬಂದಂತಹ ಒಬ್ಬ ವ್ಯಕ್ತಿ, ಯಾಕಂದ್ರೆ ಇವತ್ತು ನೋಡ್ತಾ ಇರ್ಬೋದು ನೀವು ಚಂದನವನದಲ್ಲಿ ಪ್ರತಿಯೊಂದು ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಬರ್ತಾರೆ.
ಹೌದು
ಇವತ್ತು ಯಾವುದೇ ಒಂದು ಬ್ಯಾಕ್ಗ್ರೌಂಡ್ ಇಲ್ಲದಂತಹ ಹುಡುಗ ಒಂದು ಸಾಮಾನ್ಯ ಒಂದು ಹಳ್ಳಿಯಿಂದ, ಅದು ಯಾವುದೋ ಒಂದು ಶಿರಾ ತಾಲೂಕಿನ ಮೂಲೆಯಲ್ಲಿರುವಂತಹ ಮಾನಂಗಿ ತಾಂಡ ಅನ್ನೋ ಒಂದು ಗ್ರಾಮದಿಂದ ಒಂದು ಪ್ರತಿಭೆ ಇವತ್ತು ಇಡೀ ರಾಜ್ಯಾದ್ಯಂತ ಬಿಂಬಿತವಾಗುತ್ತೆ ಅಂದರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಹೌದು ಸರ್, ಖಂಡಿತ. ಎಲ್ಲರೂ ಈಗ ಒಂದು ರಾಜಕೀಯ ಆಗಲಿ, ಒಂದು ಫಿಲಮ್ ಇಂಡಸ್ಟ್ರಿ ಆಗಲಿ, ಬ್ಯಾಕ್ಗ್ರೌಂಡ್ ಇಲ್ದಲೆ ಯಾರೂ ಮುಂದುವರಿಯೋಕೆ ಆಗಲ್ಲ ಈ ಕಾಲದಲ್ಲಿ. ಅದು ಬ್ಯಾಕ್ಗ್ರೌಂಡ್ ಇಲ್ಲದೆ ಇರೋದು ಬಂದಿದ್ದಾನೆ ಅಂದರೆ ರಾಮಗೌಡ ಒಬ್ಬನೇ. ಅಂದರೆ ಯಾವುದೇ ಸಿನಿಮಾ ಹಿನ್ನೆಲೆ ಇಲ್ಲ, ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲ, ಒಂದು ಕುಗ್ರಾಮ ಮಾನವಿ ತಾಂಡ ಅನ್ನೋದೊಂದು ಕುಗ್ರಾಮದಿಂದ ಈ ಮಟ್ಟಕ್ಕೆ ಬೆಳೀತಾನಂದ್ರೆ ಇಡೀ ಕರ್ನಾಟಕ ರಾಜ್ಯದ ಹೆಮ್ಮೆ ಪಡೆಯುವ ವಿಚಾರ. ಮತ್ತು ಈ ತಾಂಡ ಜನತೆ ಮತ್ತು ಸಿರಾ ತಾಲೂಕಿನ ಜನತೆ, ತುಮಕೂರು ಜಿಲ್ಲೆಯ ಜನತೆ ತುಂಬ ಹೆಮ್ಮೆ ಪಡುವಂಥ ವಿಚಾರ ಅಂತ ನಾನು ಹೇಳ್ಕೊಳ್ತೀನಿ ಈ ಸಂದರ್ಭದಲ್ಲಿ.
ಓಕೆ.
ತಮ್ಮನ ಸ್ವರೂಪ ಅವನು ರಾಮಗೌಡ ಅಂತ ಹೇಳ್ಬಿಟ್ಟು ಹೇಳಿ. ರಾಮಗೌಡ ಇವತ್ತು ನಮ್ಮ ಅವರಪ್ಪ, ನಮ್ಮಪ್ಪ ಮತ್ತು ಅವ್ರ ತಾತ, ನಮ್ಮ ತಾತ, ಅಲ್ಲಿಂದ ನಾವು ವಿಶ್ವಾಸವಾಗಿರೋರು. ಆ ಮನೆ ಕುಟುಂಬಕ್ಕೆ ಒಬ್ಬ ನಾನು ಒಬ್ಬ ಸದಸ್ಯನಾಗಿ ಕೂಡ ನಾವು ಜೀವನ ಮಾಡಿರ್ತಕ್ಕಂಥವ್ರು. ಇವತ್ತು ನಮ್ಮ ರಾಮಗೌಡ ನನ್ನ ತಮ್ಮ, ಅವನು ಇವತ್ತು ಇಷ್ಟು ಕಷ್ಟಪಟ್ಟು ರೂಪಾಯಿಗೂ ಅಲ್ದು ಇವತ್ತು ಅವನ ಪರಿಸ್ಥಿತಿಲಿ ಒಂದು ಊಟಕ್ಕೂ ಕಷ್ಟ ಕಷ್ಟ ಇರೋಂಥ ಪರಿಸ್ಥಿತಿಲಿ ಹೊರಗಡೆ ಹೋಗಿ ಅವತ್ತಿನ ಟೈಮಲ್ಲಿ ವಾಸು ನನಗೆ ನನ್ನ ಜೀವನ ಈ ಥರ ಇದೆ ಅಂತ ಹೇಳ್ಬಿಟ್ಟು ಹೇಳ್ಕೊಂಬಿಟ್ಟು ನಮ್ಮ ಅವ್ರ ಕಷ್ಟಗಳನ್ನ ಹೇಳ್ಕೊಂಡು ಹಂಚ್ಕೊಂಡಿದೀವಿ ನಾವು. ಅದನ್ನು ಹಂಚ್ಕೊಂಡು, ಇಲ್ಲಪ್ಪ ಆದರೂ ಹೆದರಬೇಡ, ಆದರೂ ಕುಗ್ಗಬೇಡ, ಮುಂದೆ ಹೋಗು, ಮುಂದೆ ಹೋಗ್ಬಿಟ್ಟು ನಿನ್ನ ಜೀವನಕ್ಕೆ ಗುರಿ ತಲುಪು, ನೀನು ಸಾಧಿಸು ಅಂತ ಹೇಳ್ಬಿಟ್ಟು ಹೇಳೋ ಬೆಂಬಲನ ಅಷ್ಟಕ್ಕೆ ನಾವು ಇದು ಮಾಡ್ಕೊಂಡು ಹೋದ್ವಿ. ಬಟ್ ಅವ್ನ ಕಷ್ಟ ಏನು, ಅವ್ನು ಏನು ಮಾಡ್ತಿದ್ದಾನೆ, ಏನು ಆಗಿದ್ದಾನೆ, ಹೊರಗಡೆ ಏನು ತಿಂತಿದ್ದಾನೆ, ಏನು ಉಣ್ತಿದ್ದಾನೆ ಅಂತ ಹೇಳ್ಬಿಟ್ಟು ಅನ್ನೋದು ಕೂಡ ನಮ್ಮಲ್ಲಿ ಅಷ್ಟು ವಿಚಾರಿಸೋಷ್ಟು ಇದು ಕೂಡ ಇಲ್ದಂಗೆ ಅವನು ಎಲ್ಲೋ ಹೋಗಿ ಯಾವತ್ತೋ ಒಂದು ಕಷ್ಟ ಮಾಡಿಕೊಂಡು ಬದುಕಿದಂಥ ಜೀವನ ಒಂದು. ಈ ಮಾನಂಗಿ ತಾಂಡದಲ್ಲಿ ಇಲ್ಲಿ ನಮ್ಮ ಲಂಬಾಣಿ ಜನಾಂಗದಲ್ಲಿ ಸೇರಿಕೊಂಡು ಅವನು ನಮ್ಮದಲ್ಲಿ ಇದರಲ್ಲೇ ಒಬ್ಬ ಹುಡುಗನಾಗಿ ಇಲ್ಲೇ ಓದಿ, ನಮ್ಮ ತಮ್ಮನ ಜೊತೆಲೇ ಓದಿ, ಮತ್ತು ನಮ್ಮ ತಮ್ಮನಂಥ ಹಲವಾರು ಹುಡುಗರುಗಳು, ನಮ್ಮ ಮಾವಂದಿರು ಹುಡುಗರುಗಳು, ಅವರು ಇವರು ಎಲ್ಲರೂ ಜೊತೆಯಾಗಿ ಜೊತೆಗೂಡಿ ಓದಿ ಪ್ರತಿ ಒಂದಕ್ಕೂ ಅವ್ರ ಜೊತೆಲೇ ಬೆಳೆದು ಅವ್ರು ನಮ್ಮ ನಮ್ಮ ಮನೆಗಳಲ್ಲೇ ಉಂಡು ತಿಂದು ಇಷ್ಟು ಇವತ್ತು ಜೀವನ ಬೆಳೆಸ್ಕೊಂಡ್ಬಿಟ್ಟು ಹೋಗಿ ಅವನು ಒಂದು ಸ್ಥಾನಕ್ಕೆ ತಲುಪಿ ಇವತ್ತು ಒಬ್ಬ ದಿಲ್ಮಾರ್ ಫಿಲಮ್ ಇಂಡಸ್ಟ್ರಿಯಲ್ಲಿ ಅವನು ಆ ಫಿಲಮ್ ಇಂಡಸ್ಟ್ರಿಯಲ್ಲಿ ದಿಲ್ಮಾರ್ ಚಿತ್ರವನ್ನು ಹೀರೋ ಆಗಿ ಅವನು ರಚಿಸಿ ನಟನೆ ಮಾಡಿ ಇವತ್ತು ಏನೋ ನಮ್ಮ ರಾಜ್ಯಾದ್ಯಂತ ನಮ್ಮ ಊರಿನ ಒಂದು ಕೀರ್ತಿಯನ್ನು ಬೆಳೆಸಬೇಕು, ನಾನು ಒಬ್ಬ ನಮ್ಮ ಊರಲ್ಲಿ ಮಾನಂಗಿ ತಾಣದಲ್ಲಿ ನಾನು ಒಬ್ಬ ಮನುಷ್ಯನಾಗಿ ಬೆಳಿಬೇಕು, ನಾನು ನಮ್ಮ ಊರಿನ ಹುಡುಗರನ್ನಾಗಲಿ ಮತ್ತೊಬ್ಬರನ್ನಾಗಲಿ ನಾನು ಬೆಳೆಸಬೇಕು ಅನ್ನೋ ಒಂದು ಕಾರಣನ ಅವನ ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ಇವತ್ತು ಈ ಇಂಡಸ್ಟ್ರಿಯಲ್ಲಿ ಮುಂದಕ್ಕೆ ಹೋಗಿದ್ದಾನೆ. ಅವನಿಗೆ ದೇವರು ಇನ್ನೂ ನೂರಾರು ಈ ಥರ ಫಿಲಮ್ಸ್ಗಳನ್ನ ರಚಿಸಿ ಇದು ಮಾಡಿ ಅವನು ಇನ್ನೂ ಬೆಳಿಬೇಕು ಅಂತ ಹೇಳ್ಬಿಟ್ಟು ಅನ್ನೋ ಒಂದು ಇದನ್ನು ಆ ದೇವರಲ್ಲಿ ಬೇಡ್ತಾ, ಮತ್ತು ನಮ್ಮ ಮಾನಂಗಿ ತಾಂಡ ಗ್ರಾಮಸ್ಥರು ನಮ್ಗೆ ಏನಿದೆಯೋ ಅಣ್ಣ ತಮ್ಮಗಳು ಅಕ್ಕ ಭಾವಂದಿರು ಎಲ್ಲರೂ ಕೂಡ ಸೇರಿ ಅವನಿಗೆ ಇನ್ನೂ ಆಶೀರ್ವಾದ ಮಾಡ್ತಾ ಇನ್ನೂ ಅವನ ಫಿಲಮನ್ನು ಶತಮಾನೋತ್ಸವ ದಿನ ಕಾಣಲಿ ಅಂತ ಹೇಳ್ಬಿಟ್ಟು ಹೇಳಿ ಬೇಡ್ತಾ ಈ ಒಂದು ದಿಲ್ಮಾರ್ ಚಿತ್ರವನ್ನು ಎಲ್ಲರೂ ಕೂಡ ನಾವು ಇದನ್ನು ಮಾಡಿ ರಂಜಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳಿ ನಾವು ಅವನಿಗೆ ಬಯಸ್ಕೊಂಡು ಅವನಿಗೆ ಆಶೀರ್ವಾದಿಸ್ತೀವಿ.